ಗೋಪಾಲ್ ಬನ್ನಿ, ಗೋಪಾಲ್ ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಯೋಗೇಶ್, ನಮ್ಮ ವೇದಿಕೆಯ ರಾಜ್ಯ ಸಂಚಾಲಕರು ಮತ್ತು ಜಿಲ್ಲಾ ಉಪಾಧ್ಯಕ್ಷ ಅಧ್ಯಕ್ಷರು ಅವರು ಕೂಡ ಸ್ವಾಗತವನ್ನು ಬಯಸ್ತಾ, ಇಲ್ಲಿ ಬಹಳ ಪ್ರಮುಖವಾಗಿ ಒಂದು ವಿಭಿನ್ನವಾದಂತಹ ಕಾರ್ಯಕ್ರಮವನ್ನ ಮಾಡಬೇಕು. ನಾವು ಜನ್ಮದಿನದಲ್ಲಿ ಡಾಕ್ಟರ್ ಯತೀಂದ್ರ ಅವರಿಗೆ ಹಾರೈಸಬೇಕು, ಶುಭ ಹಾರೈಸಬೇಕು ಅಂತ ಇವತ್ತು ಕೂಟವನ್ನ ಆಯೋಜನೆ ಮಾಡಿರುವಂತದ್ದು. ಪೌರ ಸೇನಾನಿಗಳು, ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರ ಮುಖಂಡರೊಂದಿಗೆ ಮತ್ತು ಎಲ್ಲಾ ಪ್ರಗತಿಪರ ಸಾಹಿತಿ ಚಿಂತಕರೊಂದಿಗೆ ಈ ಒಂದು ಸಹಪಂಕ್ತಿ ಭೋಜನವನ್ನ ಮಾಡಬೇಕು, ಒಂದು ಸಂದೇಶವನ್ನ ಕೊಡಬೇಕು ಅಂತೇಳಿ ನಾವು ಇವತ್ತು ಇಲ್ಲಿ ಸೇರ್ಕೊಂಡಿರುವಂಥದ್ದು. ಸಾಂಕೇತಿಕವಾಗಿ ಸನ್ಮಾನ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಜನ್ಮದಿನದ ನೆಪವನ್ನ ಇಟ್ಕೊಂಡು ನಾವೆಲ್ಲ ಒಂದು ಪ್ರಗತಿಪರವಾದಂತಹ ಆಲೋಚನೆಯನ್ನ, ವಿಭಿನ್ನವಾದಂತಹ ಆಲೋಚನೆಯನ್ನ ಈ ಜಾಗೃತಿಗೆ ಕೊಡಬೇಕು ಈ ಸಮಾಜಕ್ಕೆ ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತಹ ಉದ್ದೇಶ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಾಹಿತಿ ಚಿಂತಕರು ಮತ್ತೆ ಎಲ್ಲ ಪೌರ ಕಾರ್ಮಿಕ ಪೌರ ಸೇನಾನಿಗಳು ಆ, ಆಗಮಿಸಿದ್ದಾರೆ. ಇಲ್ಲಿ ಬಹಳ ವಿಶೇಷ ಅಂದ್ರೆ ಎಲ್ಲ ಜನ ಸಮುದಾಯದ ಮುಖಂಡರುಗಳು ಕೂಡ ಇಲ್ಲಿ ಉಪಸ್ಥಿತಿ ಇರುವಂತದ್ದು. ಇದು ಬಹಳ ಒಂದು ಇದೊಂಥರ ಒಂದು ರೀತಿಯ ಒಂದು ಮಿನಿ ಅನುಭವ ಮಂಟಪದ ರೀತಿ ಇವತ್ತು ಇಲ್ಲಿ ನಾವೆಲ್ಲ ಸೇರ್ಕೊಂಡಿದ್ದೀವಿ. ಯಾಕಂದ್ರೆ ಇವತ್ತು ಪ್ರಸ್ತುತ ಕೂಡ ಇದೆ ಸಿದ್ದರಾಮಯ್ಯನವರ ಜಾತ್ಯತೀತ ನಿಲುವು, ಸಂವಿಧಾನ ಪರ ಆಲೋಚನೆ, ಸಿದ್ಧಾಂತಬದ್ಧ ರಾಜಕಾರಣ, ಅದು ಯತೀಂದ್ರ ಅವ್ರ ಮೇಲೂ ಕೂಡ ಮೈಗೂಡ್ಕೊಂಡ್ ಬಂದಿದೆ. ನೋಡಿ, ಇವತ್ತು ಹೊಸ ತಲೆಮಾರಿನ ರಾಜಕೀಯ ನಾಯಕತ್ವ ಬೇಕಾಗಿದೆ ನಮ್ಗೆ ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ಇಲ್ಲಿ ಇಲ್ಲಿವರೆಗೆ ಏನ್ ನಮ್ಗೆ ಮಾದರಿಯಾಗಿ ಹಿರಿಯರು ಮಾಡ್ಕೊಂಡ್ ಬಂದು ಹೋಗಿದಾರೋ, ಬಟ್ ಇನ್ ಮುಂದಿನ ದಿವಸದಲ್ಲೂ ಕೂಡ ಹೊಸ ತಲೆಮಾರಿನ ಹೊಸ ಆಲೋಚನೆಯ ಒಂದು ವಿಭಿನ್ನ ರಾಜಕೀಯವನ್ನ ಮಾಡಬೇಕು ಅಂತಂದ್ರೆ ಹೊಸ ತಲೆಮಾರಿನ ಬಿಸಿ ರಕ್ತದ ಯುವಕರುಗಳು ಕೂಡ ಒಂದಿಷ್ಟು ರಾಜಕೀಯದಲ್ಲಿ ಸ್ಥಾನಮಾನಕ್ಕೆ ಬರ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಇವತ್ತು ಒಂದು ಅಹಿಂದ ಡ್ಯಾಮ್ ಅನ್ನ ಕಟ್ಟಿದ್ದಾರೆ. ಅಹಿಂದ ಡ್ಯಾಮ್ ಅನ್ನು ಉಳಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಯತೀಂದ್ರ ಸಿದ್ದರಾಮಯ್ಯ ಅಂತ ಯುವಕರುಗಳು ನಮ್ಗೆ ಬೇಕಾಗ್ತದೆ. ಅದನ್ನ ಕಾಪಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ಈ ಯುವಕರು ಯುವಕರು ಮುಖ್ಯಮಂತ್ರಿಗಳಾಗ್ಬೇಕು ಈ ರಾಜ್ಯದಲ್ಲಿ. ನೋಡ್ರಿ, ಈಗ ಬಿಜೆಪಿಯಲ್ಲಿ ಯತೀಂದ್ರ ಅವರನ್ನ ಫೋಕಸ್ ಮಾಡ್ತಾ ಇದ್ದಾರೆ, ಜೆ ಡಿ ಎಸ್ ನಲ್ಲಿ ಅನಿಲ್ ಕುಮಾರ್ ನಿಖಿಲ್ ಕುಮಾರಸ್ವಾಮಿಯನ್ನ ಫೋಕಸ್ ಮಾಡ್ತಾ ಇದ್ದಾರೆ. ನಮ್ಮ ಕಾಂಗ್ರೆಸ್ ಅಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನು ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಹದಿನೈದು ವರ್ಷಕ್ಕೋ ಯತೀಂದ್ರ ಸಿದ್ದರಾಮಯ್ಯ ಅಂತವರು ಮುಖ್ಯಮಂತ್ರಿ ಆಗ್ಬೇಕು. ಸಿದ್ದರಾಮಯ್ಯ ಕಟ್ಟುವಂತ ಅಹಿಂದ ಸಾಗರವನ್ನ, ಡ್ಯಾಮ್ ಅನ್ನ ಕಾಪಾಡ್ಕೋಬೇಕು ಅಂತಂದ್ರೆ ಇಂಥವರೆಲ್ಲ ಮುಂದಿನ ದಿವಸಗಳಲ್ಲಿ ಯುವಕರಿಗೆ ಅಧಿಕಾರ ಸಿಗ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಆ, ಆಲೋಚನೆಯನ್ನ ಎಲ್ಲರೂ ಮಾಡ್ಬೇಕಾಗ್ತದೆ. ಇಡೀ ಸಮುದಾಯಗಳು ಒಟ್ಟಿಗೆ ನಿಂತ್ಕೋಬೇಕಾಗ್ತದೆ ನಿಂತ್ಕೋಬೇಕಾಗ್ತದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ನಿರ್ಭೀತಿಯಾಗಿ ನಾ ಅಹಿಂದ ಪರ ಅಂತೇಳಿ ಎದೆತಟ್ಟಿ ಹೇಳಿರೋ ರಾಜ್ಯ ದೇಶದಲ್ಲಿ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯನವರು ಮೊದಲಿ ಮೊದಲಿಗಳು. ಸೊ ಆ ನಿಟ್ಟಿನಲ್ಲಿ ಅಂಥವರ ಸುಪುತ್ರರಾಗಿ ಜನಿಸಿರುವಂಥವ್ರು ಯಾವುದೇ ಅಮ್ಮು ಬಿಮ್ಮು ಇಲ್ಲ. ಯತೀಂದ್ರ ಅವರು ಬಹಳ ಸರಳ ಸಜ್ಜನಿಕೆಯ ಒಂದು ರಾಜಕಾರಣವನ್ನ ಮಾಡ್ಕೊಂಡ್ ಬಂದಿರೋರು. ನೋಡಿ, ನಾವು ಜಮ್ಸ್ ಆಫ್ ಪಾಲಿಟಿಕ್ಸ್ ಅಂತ ಹೇಳ್ತೀವಿ. ಕರ್ನಾಟಕದಲ್ಲಿ ಒಂದು ರಾಜಕೀಯ ರತ್ನ ಅಂದ್ರೆ ಅತಿಶಯ ಅಲ್ವೇನೋ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವ್ರನ್ನ. ಅಂದ್ರೆ ಅಷ್ಟು ಸರಳ ಸಜ್ಜನಿಕೆ, ಮುಖ್ಯಮಂತ್ರಿ ಮಗ ಆಗಿದ್ರು ಕೂಡ ಬಹಳ ಸಾಬ ಸಾರ್ವಜನಿಕರ ಜೊತೆ, ಸಾಮಾನ್ಯ ಜನರ ಜೊತೆ ಅವ್ರು ಬೆರೆಯುವ ರೀತಿ, ಅವರು ಪ್ರಬುದ್ಧತೆಯನ್ನ ತೋರಿಸುವ ರೀತಿ, ಆ ರಾಜಕಾರಣದಲ್ಲಿ ಅವ್ರನ್ನ ತೊಡಗಿಸ್ಕೊಳ್ಳುವ ರೀತಿ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಲ್ಲ, ಅವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ರಾಜಕಾರಣಕ್ಕೆ ಬಂದಿದ್ದು. ರಾಕೇಶ್ ಸಿದ್ದರಾಮಯ್ಯ ಮರಣ ಅವ್ರನ್ನ ರಾಜಕೀಯಕ್ಕೆ ಕರ್ಕೊಂಡು, ಇಲ್ಲಾಂದ್ರೆ ಅವ್ರ ಪಾಡಿಗೆ ಅವರು ಡಾಕ್ಟರ್ ಆಗಿ ಅವರ ವೃತ್ತಿಯನ್ನ ಕಟ್ಕೋತಾ ಇದ್ರು. ಅನಿವಾರ್ಯ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಇದರಲ್ಲಿ ಈಜುವಂತ ಕೆಲಸವನ್ನ ಅವ್ರು ಮುಂದೆ ಮಾಡಬೇಕಾಗ್ತದೆ. ಅವ್ರನ್ನು ಕೂಡ ಈ ರಾಜಕಾರಣಿಗಳು ಟಾರ್ಗೆಟ್ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅದಿರ್ಲಿ, ಅದೇನೇ ಮಾಡಿದ್ರು ಕೂಡ ಈ ಇಡೀ ಸಮುದಾಯ ನಮ್ಮ ಜೊತೆಗಿದೆ. ಆ ನಿಟ್ಟಿನಲ್ಲಿ ಆ ಸಿದ್ದ ಯತೀಂದ್ರ ಸಿದ್ದರಾಮಯ್ಯ ಸರ್ಗೆ ಒಂದು ಒಳ್ಳೆಯ ಶುಭವಾಗಲಿ ಅಂತ ಹೇಳಿ ನಾವು ನಾವೆಲ್ಲ ಹಾರೈಸೋದಕ್ಕೆ ನಾವೆಲ್ಲ ಒಟ್ಟಾಗಿ ಸೇರ್ಕೊಂಡಿದ್ದೀವಿ. ಸಂದೇಶ ಬಹಳ ಪ್ರಮುಖವಾಗಿ ಯಾಕೆ ಅಂತ ಅಂದ್ರೆ, ಇವತ್ತು ನೋಡ್ರಿ, ಜಾತ್ಯತೀತತೆ, ಸಮಾಜವಾದ, ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾದ ತುರ್ತು ಅವಶ್ಯಕತೆ ಇದೆ. ಇಲ್ಲಿ ಅವರ ಜನ್ಮದಿನ ಅಂತ ನಾವು ಸೇರಿದ್ರು ಕೂಡ ಅದು ಒಂದು ಸಾಂಕೇತಿಕ. ನೋಡಿ, ಇವತ್ತೊಂದು ನಾನು ಆಗ್ಲೇ ಹೇಳಿದೆ, ಯುವಕರು ರಾಜಕೀಯಕ್ಕೆ ಯಾಕೆ ಬರಬೇಕು ಅಂತ ಹೇಳಿದ್ರೆ, ಇವತ್ತು ಹೊಸ ತಲೆಮಾರನ್ನ ಗುರುತಿಸೋದಾಗಿದೆ. ಇಲ್ಲಿ ಬಹಳಷ್ಟು ಜನ ನಾವೆಲ್ಲ ಇದೀವಿ ಯುವಕರು, ಬಟ್ ಅವು ರಾಜಕೀಯ ಅವಕಾಶಗಳು ಸಿಗ್ತಾ ಇಲ್ಲ. ಒಂದು ಉದಾಹರಣೆಗೆ ತಗೊಳ್ಳೋದ್ರೆ, ನಾನು ಈ ವೇದಿಕೆಯಲ್ಲಿ ನಮ್ಮ ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಅವರು ಕಾಂಗ್ರೆಸ್ ಪಕ್ಷ ಹತ್ತು ವರ್ಷ ಜಿಲ್ಲಾ ಅಧ್ಯಕ್ಷರಾಗಿ ದುಡಿತಾ ಇದ್ದಾರೆ. ಅಂತವ್ರಿಗೆ ರಾಜಕೀಯ ಅಧಿಕಾರ ಸಿಕ್ಕಬೇಕು, ಗುರುತಿಸಿ ಕೊಡಬೇಕು ಸರ್ಕಾರದಲ್ಲಿ ಇರುವಂತ ಮುಖ್ಯಸ್ಥರುಗಳು. ಯಾಕೆಂದ್ರೆ ಹೊಸ ತಲೆಮಾರಿನ ಹೊಸ ಆಲೋಚನೆಯ ವಿಭಿನ್ನ ರಾಜಕಾರಣವನ್ನು ನಾವೆಲ್ಲ ಆಲೋಚನೆ ಮಾಡ್ತೀವಿ. ನಾನಾಗಿರ್ಬೋದು, ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಆಗಿರ್ಬೋದು, ಭಾಸ್ಕರ್ ಅವರಾಗಿರ್ಬೋದು, ನಮ್ಮ ಬಸಪ್ಪ ಅವರಾಗಿರ್ಬೋದು, ಎಲ್ಲ ಯುವಕರು. ಇಂಥ ಯುವಕರುಗಳಿಗೆ ರಾಜಕೀಯ ಅಧಿಕಾರವನ್ನ ಇಂಥ ಸಂದರ್ಭದಲ್ಲಿ ಕೊಟ್ಟಂತ ಸಂದರ್ಭದಲ್ಲಿ ಅವರು ಒಂದು ಹೊಸ ಅಲೆಯನ್ನ, ಹೊಸ ಆಲೋಚನೆಯನ್ನ ರಾಜಕಾರಣಕ್ಕೆ ತಂದು ನಿಲ್ಲಿಸ್ತಾರೆ. ಆ ನಿಟ್ಟಿನಲ್ಲಿ ವೇದಿಕೆ ಮೂಲಕ ನಾನು ಶಾಲೆ ಈಗ ಅಷ್ಟು ಆಗ್ಬೇಕಾಯ್ತು, ಅವಕಾಶ ತಪ್ಪು, ಎಂ ಎಲ್ ಸಿ ಆಗ್ಬೇಕಾಯ್ತು, ಅವಕಾಶ ತಪ್ಪು, ಈ ತರ ಅವಕಾಶಗಳು ವಂಚಿತರ ಆಗ್ತಾನೆ ಇದು ಯುವಕರು ಆಗ್ಬಾರ್ದು. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವೇದಿಕೆ ಮೂಲಕ ನಾನು ಮನವಿ ಮಾಡ್ತಾ ಇದ್ದೆ, ವಿಜಯಕುಮಾರ್ ವಿಜಯಕುಮಾರ್ ಬಿ ಜೆ ವಿಜಯಕುಮಾರ್ ಅವ್ರನ್ನ ಸದಸ್ಯ ಅಂತೇಳಿ ಈ ಮೂಲಕ ನಮ್ಮೆಲ್ಲರ ಪರವಾಗಿ ಮಾನ್ಯ ಒತ್ತಾಯನ ಮಾಡ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ಬಹಳ ಪ್ರಮುಖ ಅಂದ್ರೆ ದತ್ತಾತ್ರೇಯ ಹೊಸಬಾಳೆ ಆರ್ ಎಸ್ ಜಾತ್ಯತೀತತೆಯ ಮತ್ತು ಸಮಾಜವಾದ ಸಂವಿಧಾನದ ಪುಸ್ತಕದಿಂದ ತೆಗೆದುಹಾಕು ಅಂತೇಳಿ ಹೇಳಿಕೆಯನ್ನ ಕೊಟ್ಟರು. ಅಂತ ಹೇಳಿದ್ದು ಯಾಕೆ ಸಂವಿಧಾನಕ್ಕೆ ಬಹಳ ಪ್ರಮುಖವಾಗಿ ಇರುವಂತದ್ದು. ಅದನ್ನ ಆರ್ ಎಸ್ ಮುಖವಾಣಿ ಅಂತ ಪತ್ರಿಕೆ ಇದೆ, ಅದು ಸಮರ್ಥಿಸುತ್ತೆ ಜಾತ್ಯತೀತತೆಯನ್ನ ಪ್ರಿಯಾಂಬಲಿಂದ ತೆಗೆದ ಪುಸ್ತಕದಿಂದ ತೆಗೆದಾಕಿ ಹೇಳಿ ಒತ್ತಾಯ ಮಾಡೋ. ಅಂದ್ರೆ ನಾವು ಮಾಡ್ತಾ ಇದೀವಿ, ಆರ್ ಎಸ್ ಎಸ್ ಇವತ್ತು ದ್ರೋಹ ಹೇಳಿಕೆಯನ್ನ ಕೊಟ್ಟಿದೆ ದತ್ತಾತ್ರೇಯ ಹೊಸಬಾಳೆ ಅವರ ಮೂಲಕ. ಒತ್ತಾಯನ ಮಾಡ್ತಾ ಇದ್ದೀನಿ ಈ ವೇದಿಕೆ ಎಲ್ಲಾ ಪ್ರಗತಿಪರರು, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮುಖಂಡರ ಒಂದು ವೇದಿಕೆ ಮಾಡ್ತಾ ಇದ್ದೇನೆ. ಆರ್ ಎಸ್ ಎಸ್ಗೆ ನಾವು ನಿಜಕ್ಕೂ ದೇಶ ಪ್ರೇಮ ಇದ್ರೆ ಹೊಸ ದತ್ತಾತ್ರೇಯ ಈ ಕೂಡಲೇ ಆರ್ ಎಸ್ ಎಸ್ ಸಂಚಾಲಕ ಹುದ್ದೆಯಿಂದ ತೆಗೆದುಹಾಕ್ಬೇಕು, ಅವ್ರ ಮೇಲೆ ಅವ್ರ ಮೇಲೆ ದೇಶದ್ರೋಹದ ದಾಖಲು ಮಾಡಬೇಕು. ಯಾಕೆ ದೇಶದ್ರೋಹಿ ತನ ಮಾಡ್ತಾ ಇದೆ ಅಂದ್ರೆ ಈ ಉದ್ದೇಶಕ್ಕೆ ನೋಡಿ ಅದನ್ನ ಸಮಾಜ ಬುಡಮೇಲ್ ಮಾಡ್ಲಿಕ್ಕೆ, ಜಾತ್ಯತೀತತೆಯನ್ನ ಬುಡಮೇಲ್ ಮಾಡ್ಲಿಕ್ಕೆ ಇವತ್ತು ಆರ್ ಎಸ್ ಎಸ್ ನಿಂತಿದೆ ಅನ್ನಕ್ಕೆ ಇದೇ ಕಾರಣ. ಸೊ ಆ ಕಾರಣಕ್ಕೆ ನಾವು ಯಾಕೆ ಸೇರ್ಕೊಂಡಿದೀವಿ ಅಂದ್ರೆ ಇದೇ ಉದ್ದೇಶದಿಂದ. ಸೊ ಆ ಕಾರಣಕ್ಕೆ ಬನ್ನಿ ಅಂತ ಮೈಮೂರು ವೇದಿಕೆ ಬರಬೇಕು ಅಂತ ಆ ಕಾರಣಕ್ಕಾಗಿ ನಾವೆಲ್ಲ ಇವತ್ತು ಸೇರ್ಕೊಂಡಿದ್ದೀವಿ. ನಾನು ಪ್ರಾಸ್ತಾವಿಕವಾಗಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಸಾಂಕೇತಿಕವಾಗಿ ಐದು ಜನ ಪೌರ ಪೌರ ಸೇನಾನಿ ಮಹಿಳೆಯರಿಗೆ ಮತ್ತು ಐದು ಜನ ಮಕ್ಕಳಿಗೆ ಬ್ಯಾಗ್ ಮತ್ತೆ ಸೀರೆ ಕೊಡೋದ್ರ ಮೂಲಕ ಸಾಂಕೇತಿಕ ನಾವೆಲ್ಲ ಎಲ್ಲ ಬೇಡ, ಐದು ಜನ ಮಾತ್ರ, ಆಮೇಲೆ ನಾವೆಲ್ಲರಿಗೂ ಕೊಡ್ತೀವಿ. ದಯವಿಟ್ಟು ಐದು ಮಕ್ಕಳಿಗೆಲ್ಲ ಕೊಡ್ತೀವಿ. ಮತ್ತೆ ಸಾಂಕೇತಿಕವಾಗಿ ಐದು ಮಕ್ಕಳು, ಐದು ಜನ ಮಹಿಳೆಯರು ಮಾತ್ರ ವೇದಿಕೆ ಬರ್ಬೇಕು. ನಾನು ಗಣ್ಯರಲ್ಲಿ ಸೀರೆ ಮತ್ತು ಬ್ಯಾಗ್ ಅನ್ನು ವಿತರಣೆ ಮಾಡಬೇಕು ಅಂತ ಮೂಲಕ ನಾನು ಕೇಳಿ ಐದು ಜನ.
ಸ್ವಲ್ಪ ಹಿಂದೆ ಹೋಗಿ ಬ್ಯಾಕ್ ಕೊಡೋ ಗೊತ್ತಾಗಲಿ. ಅಣ್ಣ ಹಂಗೆ ಮತ್ತೆ ಹಂಗೆ ಹಿಡ್ಕೊಳ್ಳಿ. ಹಾ, ಹಿಡ್ಕೊಳ್ಳಿ, ವೆರಿ ಗುಡ್. ಚಂದ್ರಶೇಖರ್ ಚಂದ್ರಶೇಖರ್ ಅಂತ ಬನ್ನಿ.
ಹುಡುಗಿ ನಿಲ್ಸ್ಲಪ್ಪ ಅಲ್ಲೇ.
ಸರಿಯಾಗಿ ಕೂತಿದ್ದ ಪಾಪ.
ಕೊಡಿ.
ಇರ್ಲಿ.
Very good. ಮೇಲಿದ್ರೆ ಯಾರು ನೆಗಿದ್ದಾರ?